ಐಡಿಯಾ ವಿಡಿಯೋ ಅಂಗನವಾಡಿ ಮಕ್ಕಳ ತಾಯಂದಿರಿಗೆ. ನಮಸ್ತೆ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರದ ಅಭ್ಯಾಸ ಹಾಳೆಯನ್ನು ಮಕ್ಕಳು ಹೇಗೆ ಮಾಡಿದರು, ಇದರ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಈಗ ಜೊತೆ ತಂದಿರುವ ಅಭ್ಯಾಸ ಹಾಳೆಯನ್ನು ಒಟ್ಟಿಗೆ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳಿಸೋಣ. ಅಲ್ಲಿಯವರೆಗೆ ಈ ವಿಡಿಯೋವನ್ನು ಪಾಸ್ ಮಾಡೋಣ. ನಮ್ಮ ಈ ಚಟುವಟಿಕೆಯ ಹೆಸರು ಮಾಡಿ ನೋಡೋಣ.
ತಾಯಂದಿರ ಎರಡು ಗುಂಪುಗಳನ್ನು ರಚಿಸಿ ವೃತ್ತ ಮಾಡಿ ಕುಳಿತುಕೊಳ್ಳಲು ಹೇಳಿ. ಮಧ್ಯದಲ್ಲಿ ಲೋಟಗಳನ್ನು ಇಡಿ. ಎಷ್ಟು ಲೋಟಗಳಿವೆ ಅಷ್ಟೇ ಸಣ್ಣ ಕಲ್ಲುಗಳನ್ನು ಇಡಿ. 1 2 3 ಹೇಳಿದಾಗ ಒಂದು ಗುಂಪಿನವರು ಲೋಟಗಳ ಒಳಗೆ ಕಲ್ಲುಗಳನ್ನು ಹಾಕಬೇಕು. ಇನ್ನೊಂದು ಗುಂಪಿನವರು ಲೋಟಗಳನ್ನು ಉಲ್ಟಾ ಮಾಡಿ ಅದರ ಮೇಲೆ ಕಲ್ಲು ಇಡಬೇಕು. ಯಾವ ಗುಂಪು ಹೆಚ್ಚು ಲೋಟಗಳ ಒಳಗೆ ಕಲ್ಲು ಅಥವಾ ಲೋಟಗಳ ಮೇಲೆ ಕಲ್ಲು ಇಡುತ್ತಾರೋ ಅವರೇ ವಿಜೇತರು.
ಎಲ್ಲ ತಾಯಂದಿರು ಈ ಚಟುವಟಿಕೆಯನ್ನು ಸಂತೋಷದಿಂದ ಮಾಡಿದ್ದೀರಾ ಎಂದು ನಾವು ಭಾವಿಸುತ್ತೇವೆ. ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಏನಾದರೂ ಹೊಸದನ್ನು ಕಲಿಯೋಣ.
ಸಂಗೀತ ಯಾರಿಗೆ ಇಷ್ಟವಿರುವುದಿಲ್ಲ? ಆದರೆ ಈ ಸಂಗೀತ ಮನೆಯಲ್ಲಿ ಲಭ್ಯವಿರುವ ವಸ್ತುಗಳಿಂದ ಕೇಳಿದರೆ ಎಷ್ಟು ಮಜಾ ಸಿಗುತ್ತದೆ. ಬನ್ನಿ ನೋಡೋಣ ಯಾವ ವಸ್ತುವಿನಿಂದ ಸಂಗೀತ ಕೇಳಬಹುದು.
ಒಂದು ಸ್ಟ್ರಾ ತೆಗೆದುಕೊಂಡು ಅದರಿಂದ ನಾವು ಕೊಳಲು ಮಾಡುವ. ಈ ಸ್ಟ್ರಾದಲ್ಲಿ ಎರಡು ತುಂಡುಗಳನ್ನು ಮಾಡಿ, ಒಂದು ಚಿಕ್ಕ ತುಂಡು ಮತ್ತೊಂದು ಉದ್ದವಾದ ತುಂಡು. ಈ ಚಿಕ್ಕ ತುಂಡನ್ನು ತೆಗೆದುಕೊಂಡು ಅದನ್ನು ಚಪ್ಪಟೆ ಮಾಡಿ ಮುಂದಿನ ಭಾಗದಲ್ಲಿ ಪೆನ್ಸಿಲಿನಂತೆ ವಿ ಆಕಾರದಲ್ಲಿ ಕತ್ತರಿಸಿ. ಇದು ಈ ರೀತಿಯಾಗಿ ಕಾಣುವುದು. ಇದನ್ನೇ ಬಾಯಿಯಲ್ಲಿ ಇಡಿ, ಹಿಂದಕ್ಕೆ ತೆಗೆದುಕೊಳ್ಳಿ.
ಒಳಗೆ ಹಿಡಿದರೂ ಅದು ಊದುವುದು. ಈಗ ಉದ್ದವಾದ ಸ್ಟ್ರಾದಲ್ಲಿ ಎರಡು ಛಿದ್ರಗಳನ್ನು ಮಾಡಿ. ಇದು ಮೊದಲನೇ ಛಿದ್ರ, ಇದು ಎರಡನೇ ಛಿದ್ರ. ಈಗ ಇದನ್ನು ನಾವು ಕೊಳಲಿನಂತೆ ಬಾರಿಸಬಹುದು. ಬಾಯಿಯಲ್ಲಿ ಹಿಡಿದು ಅದನ್ನು ಊದಿ. ಇದನ್ನೇ ತುಂಡು ತುಂಡು ಮಾಡಿದಾಗ ಸಾರೆ ಗ ಮ ಪ ಎಂದು ಧ್ವನಿ ಬರುವುದು. ಹೇಗಿದೆ ನಮ್ಮ ಸ್ಟ್ರಾದ ಕೊಳಲು?
ಈ ವಿಡಿಯೋ ಉಪಯೋಗವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಬನ್ನಿ ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ.
ಕೊಟ್ಟಿರುವ ಚಿತ್ರಗಳಿಗೆ ಬಣ್ಣ ತುಂಬಿರಿ ಮತ್ತು ಅತಿಥಿಗಳನ್ನು ಗುರುತಿಸಿ.
ಮಗುವಿಗೆ ಅಭ್ಯಾಸ ಹಾಳೆಯನ್ನು ಮಾಡುವಾಗ ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ಕುಟುಂಬದವರ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.